ತುಂಬಾ ಬೇಗ ಎದ್ದಿದ್ದೀನಿ. ನಾಲ್ಕೂವರೆಗೆ ಎದ್ದು ಬಂದು ಬಾಗ್ಲಲ್ಲಿ ಕೂತಿದ್ದೀನಿ ರಂಗೋಲಿ ಹಾಕೋದಕ್ಕೆ ಅಂತ ಹೇಳಿ. ಇನ್ನು ಬಾಳೆಕಾಯಿ ಕಟ್ ಮಾಡಿದಾಗ ಕಪ್ಪಾಗಬಾರ್ದು ಅಂದರೆ ನೀರಲ್ಲಿ ಹಾಕಿದ್ರು. ಸೊ
ಟವಲ್ ಕೊಡಿ ಸಣ್ಣ ಅವಳಿಗೆ.
ಅಲ್ಲ, ದೊಡ್ಡ
ಹಾ, ದೊಡ್ಡ ಕಾಕ್
ಮೀಡಿಯಂ ಮಾಡಬೇಡ, ಚಿಕ್ಕದು ಏಳು.
ಚಿಕ್ಕದು ಏಳು.
ಇಲ್ಲ.
ಯಾಕೆ ನಾನು ಅದನ್ನ ಕಟ್ ಮಾಡ್ದಂಗೆ ಹಂಗೆ ಹಾಕ್ತೀನಿ ಕಣೆ ಸರ್, ಪಕ್ಕ. ಇದಾಯ್ತು, ಟೈಮ್ ಬಂದು ಆರು ಇಪ್ಪತ್ತಾಗಿದೆ. ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ, ಸ್ಯಾರಿ ಹಾಕೊಂಡಿದ್ದೀನಿ.
ಕಳೆದ ವಾರ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ಈ ವಾರ ಮಾಡಿದ್ದು. ಇನ್ನು ಜಾಮೂನು ಹಾಗೆ ನೈವೇದ್ಯಕ್ಕೆ ಏನೇನು ಮಾಡಿದರು ಅಂದರೆ ನಮಗೆ ಕೊಡೋದಕ್ಕೆ ಅಂತ ಸ್ವೀಟ್ ಮಾಡಿದರು. ಇನ್ನು ಇವನು ಬಂದು ಫುಲ್ಲು ಗಲಾಟೆ ಮಾಡ್ತಾಯಿದ್ದ, ಜಾಮೂನು ತಿಂತೀನಿ ಅಂತ ಎತ್ಕೊಂಡ್ಬಿಟ್ಟು ಎತ್ಕೊಳ್ತಾನು ತಿಂತಾನೂ ಇರಲಿಲ್ಲ, ಇಲ್ಲ ಅವ್ರ ಅಮ್ಮನ ಕೊಡ್ತಾನೂ ಇರಲಿಲ್ಲ. ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಿದ್ದ. ಬಟ್ ಎಷ್ಟು ಆಟ ಆಡ್ತಾನೆ ಗೊತ್ತಾ, ನಾನು ಸ್ಟ್ರಾಂಗ್ ಅಂದರೆ ಯಾವ ರೀತಿ ಸ್ಟ್ರಾಂಗ್ ಇರೋದು ಅಂತ ಹೇಳಿ ತೋರಿಸ್ತಾ ಇದ್ದ. ಹಾಗೆ ವಿಡಿಯೋ ಇದು ಸಾಫ್ಟಾಗಿದೆ. ಇನ್ನು ಲಾಸ್ಟ್ ಫೈನಲಲ್ಲಿ ನಾನು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶುಕ್ರವಾರದ ವ್ಲಾಗ್. ಹಾಂ, ನಾರ್ಮಲಾಗಿ ಬೆಳಗ್ಗೆ ಬೇಗ ಹೇಳ್ತಿದ್ದೆ, ಬಟ್ ಇವತ್ತು ತುಂಬಾ ಬೇಗ ಎದ್ದಿದ್ದೀನಿ. ನಾಲ್ಕೂವರೆಗೆ ಎದ್ದು ಬಂದು ಬಾಗ್ಲಲ್ಲಿ ಕೂತಿದ್ದೀನಿ ರಂಗೋಲಿ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು. ಅಂದರೆ ನಾನು ಹೇಳ್ದಾಗೆ ಇವಾಗ ನಾನು ಕಲಿಯೋದಕ್ಕೆ ಅಂತ ಹೇಳಿ ಕ್ಲಾಸಸ್ಗೆ ಹೋಗಬೇಕಲ್ವ, ಹಾಗಾಗಿ ಬೇಗ ಕೆಲಸ ಮುಗಿಬೇಕು, ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸಂತನು ಎದ್ದು ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿದರು. ಅವರು ನಾನು ಇರಲ್ಲ, ನನ್ನ ಕೆಲಸ ಇದೆ ಹೋಗ್ತೀನಿ, ಕನುಷಿನೂ ವ್ಯಾನ್ಗೆ ಕಳಿಸು ಅಂತ ಹೇಳಿದರು. ಇನ್ನು ಅವರು ಇರೋದಿಲ್ಲ, ನಾನು ಎಲ್ಲ ಕೆಲಸ ಮುಗಿಸಿ ಕ್ಲಾಸ್ಗೆ ಹೋಗಬೇಕು, ಲೇಟ್ ಆಗಿಬಿಡುತ್ತೇನೋ ಅಂತ ಹೇಳಿಬಿಟ್ಟು ನಾಲ್ಕೂವರೆಗೆ ಎದ್ದು ಫಸ್ಟಿಗೆ ರಂಗೋಲಿ ಹಾಕ್ಬರೋಣ ಅಂತ. ಯೂಶ್ವಲಿ ಎದ್ದ ತಕ್ಷಣವೇ ರಂಗೋಲಿ ಹಾಕೋ ಕೆಲಸನೇ ಅಲ್ವಾ, ಹಾಗಾಗಿ ರಂಗೋಲಿ ಹಾಕಿ ಮುಗಿಸ್ಬಿಡೋಣ ಅಂತ ಹೇಳಿ ಫಸ್ಟಿಗೆ ಬಾಗಿಲಿಗೆ ಬಂದು ಕೂತೆ. ನಾಲ್ಕೂವರೆಗೆ ಬಂದು ಕೂತಿದ್ದೀನಿ. ಯೂಶ್ವಲಿ ನಾನು ಅಷ್ಟು ಬೇಗ ಇದ್ದರೆ ಬರೋದಿಲ್ಲ, ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ರಂಗೋಲಿ ಹಾಕೋದಕ್ಕೆ ಬರ್ತಿದ್ದೆ. ಬಟ್ ಆದರೆ ಇವತ್ತು ಪರವಾಗಿಲ್ಲ, ಫಸ್ಟಿಗೆ ಹಾಕಿ ಹೋಗ್ಬಿಡೋಣ ಅಂತ ಧೈರ್ಯ ಮಾಡಿ ಬಂದು ಕೂತ್ಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ. ಏನು ಭಯ ಇರೋದಿಲ್ಲ, ಆದರೂ ಒಂಥರ ಏನೋ ಮನಸ್ಸಿಗೆ ಅನಿಸುತ್ತೆ, ಹಾಗಾಗಿ ಬರ್ತಾಯಿರಲಿಲ್ಲ. ಇನ್ನು ಯೂಶ್ವಲಿ ಹಾಕೋ ಥರನೇ ಕಮಲ ಹೂವಿನ ಡಿಸೈನ್ದು ಹಾಕ್ತಾಯಿದ್ದೆ. ಇನ್ನು ಹೊಸ್ಲಿಗೆ ಪಿಂಕ್ ಕಲರಲ್ಲಿ ಹಾಕಿದೆ, ಬಟ್ ಆ ಕಲರು ಅಷ್ಟಾಗಿ ಕಾಣಿಸ್ತಾನೆ ಇಲ್ಲ, ಎಲ್ಲೋನೇ ಚೆನ್ನಾಗಿ ಕಾಣಿಸೋದು ಜಾಸ್ತಿ, ಎಲ್ಲೋ ಮತ್ತು ವೈಟೇನೆ ಕಾಣಿಸೋವಂಥದ್ದು. ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಟೈಮ್ ಹಾಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಹಾಕಿರೋದೇನೂ ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಕೆಲವೊಮ್ಮೆ ಅದಕ್ಕೆ ಕಮಲ ಹೂವನ್ನ ಪಿಂಕ್ ಕಲರಲ್ಲಿ ಹಾಕಿ ಅದ್ರದ್ದು ಲೀಫ್ಗಳಿಗೂ ಗ್ರೀನ್ ಕಲರ್ ಹಾಕ್ತಾಯಿದ್ದೆ. ಬಟ್ ಆದರೆ ಇವತ್ತು ಅಷ್ಟೊಂದು ಟೆನ್ಷನ್ ತೊಗೊಳೋದಕ್ಕೆ ಹೋಗಲಿಲ್ಲ, ಜಾಸ್ತಿ ಕೆಲಸ ಇದೆ, ಬೇಗ ಬೇಗ ಹೇಗಾಗುತ್ತೆ ಆ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಸಾರಿ, ನಾನು ಇತ್ತೀಚೆಗೆ ಮತ್ತೆ ಹೇಳೋದೇ ಮರ್ತಿದ್ದೀನಿ, ನಾನು ಎಷ್ಟು ಚುಕ್ಕಿ ರಂಗೋಲಿ ಹಾಕ್ತೀನಿ ಅಂತ ಹೇಳಿಬಿಟ್ಟು. ಐದರಿಂದ ಮೂರು ಚುಕ್ಕಿ ರಂಗೋಲಿನ ಇಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ಇನ್ನು ಕಮಲ ಹೂವಿನ ಡಿಸೈನು ಚೆನ್ನಾಗಿತ್ತು, ಇದು ಒಂಥರ ರಂಗೋಲಿ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ಕಂಪ್ಲೀಟ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಕಲರ್ ಹಾಕೋ ಮನಸ್ಸಿರಲಿಲ್ಲ, ಬೇಡ ಅತ್ತ ಕಲರೇನು, ನಾರ್ಮಲಾಗಿ ರಂಗೋಲಿ ಹಾಕಿ ಹೋಗ್ಬಿಡೋಣ ಅಂತ ಹೇಳಿ ರಂಗೋಲಿ ಹಾಕೋದಕ್ಕೆ ಅಂತ ಕೂತಿದ್ದು. ಇನ್ನು ರಂಗೋಲಿ ಹಾಕಿದ್ರೆ ಸಾಕು, ಅದೇ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಕಲರೇ ಹಾಕಬೇಕು ಅಂತ ಏನಿಲ್ಲ. ಬಟ್ ಆದರೂ ಮನಸ್ಥಿತಿ ನಮ್ಗೆ ಅನಿಸ್ತಾ ಇರುತ್ತಲ್ವ, ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ, ಅದಕ್ಕೋಸ್ಕರ ಒಂದಷ್ಟು ಕಲರ್ನು ಕೂಡ ಫಿಲ್ ಮಾಡೋವಂಥದ್ದು ಹುಚ್ಚಿದೆ ನನಗೆ ಮಾತ್ರ. ವೈಟಲ್ಲಿ ಫಸ್ಟು ಸ್ವಲ್ಪ ಫಿಲ್ ಮಾಡಿದೆ, ಆಮೇಲಿಂದ ಯಾಕೋ ನನಗೂ ತೀರಾ ಬೇಕೇ ಬೇಕು ಕಲರ್ ಹಾಕಲೇಬೇಕು ಅನಿಸ್ತು. ಹಾಗಾಗಿ ಕಲರ್ನೂ ಹಾಕಿದೆ. ಸ್ವಲ್ಪ ಟೈಮು ಜಾಸ್ತಿ ತೊಗೊಳ್ತು ಅನಿಸ್ತು. ಎಷ್ಟೇ ಬೇಗ ಇದ್ರೂ ಟೈಮ್ ಅಷ್ಟೇ ಮಾಡ್ಕೊತಾ ಇದ್ದೀನಿ, ಟೈಮ್ ತೊಗೊತಿದೆ ಅಂತ ಅನಿಸ್ತು. ಓಕೆ, ಆದ್ರೂ ಹಾಕೋಗೋಣ ಅಂತ ಹೇಳಿಬಿಟ್ಟು ಈ ರೀತಿ ರಂಗೋಲಿನ ಹಾಕಿ ಮುಗಿಸ್ದೆ. ರಂಗೋಲಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಂಗೋಲಿ ಹಾಕಿ ಮುಗಿಸಿದಾದ್ಮೇಲೆ ಮನೆಯೆಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರಂಗೋಲಿ ಹಾಕೋಗಿ ನಾನು ಕೂಡ ಮನೆಯನ್ನು ಕಸ ಗುಡಿಸ್ಕೊಂಡೆ, ಎಲ್ಲದನ್ನು ತೆಗೆದು ಕಸ ಗುಡಿಸಿ ಮುಗಿಸ್ದೆ. ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಬಂದೆ. ಇನ್ನು ಸಂತನು ಕೂಡ ಬೇಗ ಹೋಗ್ತಾರೆ ಅಂತ ಹೇಳಿದ್ವಲ್ವ, ಅವರು ಕೂಡ ಅಷ್ಟರಲ್ಲಿ ಎದ್ದು ಬಂದರು. ಇನ್ನು ಹಿಂದಿನ ದಿನ ನಾನು ಪೂಜೆಗೆ ಅಂತ ಹೇಳಿಬಿಟ್ಟು, ಪೂಜೆಗೆಲ್ಲ ಇಲ್ಲ, ಟೊಮೆಟೊ ಗೊಜ್ಜು ಮಾಡಿದ್ದೆ ಅಲ್ವಾ, ಟೊಮೆಟೊ ಆರ್ಡ್ರ್ ಮಾಡಬೇಕಾಗಿತ್ತು. ಅದ್ರ ಜೊತೆ ಬಾಳೆಕಾಯಿ, ಇವತ್ತಿನ ಪೂಜೆಗೆ ಬಾಳೆಹಣ್ಣು ಎಲ್ಲದನ್ನು ಆರ್ಡರ್ ಮಾಡಿದ್ದೆ. ಹಾಗಾಗಿ ಚಪಾತಿ ಮತ್ತು ಬಾಳೆಕಾಯಿ ಪ ಪಲ್ಯ ಅಲ್ಲ, ಗೊಜ್ಜು ಗ್ರೇವಿ ಮಾಡೋಣ, ಕಡಲೆಕಾಳು ಹಾಕಿಬಿಟ್ಟು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಬಾಳೆಕಾಯಿ ಕಡಲೆಕಾಳು ಇದೆರಡೂ ಹಾಕಿ ಗೊಜ್ಜು ಮಾಡಿದ್ರೆ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಹಾಕಿ ಮಾಡೋಣ ಅಂತ ಹೇಳಿಬಿಟ್ಟು ಬಾಳೆಕಾಯಿನ ಕಟ್ ಮಾಡಿ ಒಂದು ಬಟ್ಲಲ್ಲಿ ಹಾಕ್ಕೊತಾ ಇದ್ದೆ. ಇನ್ನು ಬಾಳೆಕಾಯಿ ಕಟ್ ಮಾಡಿದಾಗ ಕಪ್ಪಾಗಬಾರ್ದು ಅಂದರೆ ನೀರಲ್ಲಿ ಹಾಕಿದ್ರೂ ಸ್ವಲ್ಪ ಅರಿಶಿನ ಹಾಕಿಡಿ, ಆದಷ್ಟು ಕಪ್ಪಾಗೋದು ಕಮ್ಮಿ ಆಗುತ್ತೆ. ಆದಷ್ಟು ತೀರಾ ಜಾಸ್ತಿ ಟೈಮ್ ಇಟ್ಟರು ಅದರಲ್ಲೂ ಕೂಡ ಅದು ಕಪ್ಪಾಗುತ್ತೆ. ಬಟ್ ಸ್ವಲ್ಪ ಹೊತ್ತವರೆಗೂ ಆರಾಮ್ಸೆ ಇಡ್ಬೋದು. ಬೇರೆ ಅಂದರೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಇಡ್ಬೋದು, ಏನು ತೊಂದರೆ ಇಲ್ಲ. ಅರಿಶಿನ ಹಾಕಿಟ್ರೆ ಇನ್ನು ಎರಡು ಬಾಳೆಕಾಯಿ ಅಷ್ಟೇ ತರಿಸಿದ್ದು, ಅದು ಒಂದಿದ್ರೂ ಒಂದಷ್ಟು ಗ್ರೇವಿ ಆಗಿಬಿಡುತ್ತೆ, ಅಷ್ಟು ಆಗುತ್ತೆ. ನಾನು ಎರಡು ತರಿಸಿದ್ದೆ, ಎರಡನ್ನೂ ಕೂಡ ಕಟ್ ಮಾಡಿ ಹಾಕ್ಬಿಡೋಣ ಅಂತೇಳಿ ಹಾಕ್ತೆ. ಇನ್ನು ಅದಾದಮೇಲೆ ಮಸಾಲೆಗೆ ಅಂತ ತೀರಾ ಜಾಸ್ತಿ ಏನು ಹಾಕಲ್ಲ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಾಗೆ ತೆಂಗಿನಕಾಯಿ, ಆಮೇಲೆ ಒಂದು ಟೊಮೆಟೊ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಇದಿಷ್ಟು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಒಂದೇ ಸರಿ ತರಕಾರಿ ಎಲ್ಲದನ್ನು ಹಾಕಿ ಫ್ರೈ ಮಾಡಿ ಇಟ್ಬಿಟ್ರೆ ಮುಗ್ದೇ ಹೋಯ್ತು. ಗ್ರೇವಿ ಮಾತ್ರ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಂದರೆ ಚಪಾತಿ ಜೊತೆಗೆ ಆಮೇಲೆ ಸೆಟ್ ದೋಸೆ ಜೊತೆಗೆಲ್ಲ ಈ ಗ್ರೇವಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ. ಅಂದರೆ ಮಾಡ್ತಾಯಿರ್ತಾರೆ ಯೂಶ್ವಲಿ ಈ ಗ್ರೇವಿ ಎಲ್ಲರ ಮನೇಲೂ ಮಾಡುತ್ತಾರೆ, ಏನು ಸ್ಪೆಷಲ್ ಏನಲ್ಲ, ನಾನು ಒಬ್ಬಳೇ ಏನು ಮಾಡಲ್ಲ. ಸೊ ಹಾಗಾಗಿ ನೀವು ಟ್ರೈ ಮಾಡಿದ್ದೀರಾ, ಚೆನ್ನಾಗಿರುತ್ತಾ, ನಿಮಗೂ ಇಷ್ಟ ಆಗುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ, ಸಾನುಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇನ್ನು ಎಲ್ಲದನ್ನು ಫ್ರೈ ಮಾಡಿ ಮಸಾಲೆ ಎಲ್ಲದನ್ನು ಹಾಕ್ಬಿಟ್ಟು ರೆಡಿ ಮಾಡಿದೆ ನೋಡಿ. ಇನ್ನೂ ಬೆಳಕಾಗಿಲ್ಲ. ನಾನು ರಂಗೋಲಿ ಹಾಕಿ ಬಂದು ಕಸ ಎಲ್ಲ ಗುಡಿಸಿ ಆಮೇಲೆ ಅಡುಗೆ ಮನೆ ಕಡೆ ಬಂದಿದ್ದು. ಇನ್ನು ಸಂತನೂ ಹೊರಟರು, ಇನ್ನು ಸಂತು ಹೋಗೋದ್ರೊಳಗೆ ಕಸ ಗುಡಿಸ್ಬಿಡೋಣ ಅಂತೇಳಿ ಕಸ ಗುಡಿಸಿದ್ದು. ಇನ್ನು ಅವ್ರು ಹೊರಟರು, ಇನ್ನೂ ಬೆಳಕೆ ಆಗಿಲ್ಲ, ವಿಂಡೋದಲ್ಲಿ ಕತ್ಲೆನೇ ಕಾಣಿಸ್ತಿದೆ.
Decathlon Travel Collection.
ಇವಾಗ ಲೈಟಾಗಿ ಬೆಳಕಾಗ್ತಿತ್ತು. ಏನೋ ನಾನು ಗ್ರೇವಿ ಎಲ್ಲದನ್ನು ಮಾಡೋಕ್ಕೆ ಇಟ್ಬಿಟ್ಟು ಅದಾದಮೇಲೆ ಕಿಚನ್ ಎಲ್ಲದನ್ನು ಪೂರ್ತಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು ನನಗಂತೂ ಅಭ್ಯಾಸ. ಅಂದರೆ ಪೂಜೆ ದಿನಗಳಲ್ಲಿ, ಬೇರೆ ದಿನಗಳಲ್ಲಿ ಬೇಕಾದ್ರೆ ಬಿಟ್ಬಿಟ್ಟು ಹಾಗೆ ಕೂತ್ಬಿಡ್ತೀನಿ. ಇನ್ನು ಪೂಜೆ ಮಾಡಬೇಕು ಅಂತ ಇದ್ದಾಗ ಆದಷ್ಟು ಬೇಗ ಕೆಲಸ ಮಾಡಬೇಕು ಅನ್ಸುತ್ತಲ್ವ, ಹಾಗಾಗಿ ಎಲ್ಲದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಪಾತ್ರೆ ಎಲ್ಲದನ್ನು ವಾಶ್ ಮಾಡಿಟ್ಟೆ. ಇನ್ನು ಅಷ್ಟರಲ್ಲಿ ಕುಕ್ಕರು ಕೂಡ ವಿಷಲ್ ಆಯಿತು, ಅದನ್ನು ಆಫ್ ಮಾಡಿ ನಾನು ಕೂಡ ಮನೆ ಒರೆಸಿ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಅದಾದಮೇಲೆ ದೋಸೆ ಹಿಟ್ಟನ್ನ ತೆಗೆದು ಒನ್ ಟೈಮ್ ಮಿಕ್ಸ್ ಮಾಡೋಣ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆಯಾ ಅಂತ ನೋಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಈ ರೀತಿ ಉಬ್ಬಿಟ್ರೆ ಮಾತ್ರ ದೋಸೆ ಸಖತ್ತಾಗಿ ಬರುತ್ತೆ. ಇನ್ನು ಸ್ನಾನ ಮುಗಿಸ್ಕೊಂಡು ಬಂದು ಮಕ್ಳಿಗೆ ನಾನು ಕೂಡ ದೋಸೆ ಹಾಕ್ಕೊಡೋಣ ಅಂತ ಹಾಕ್ಕೊಡ್ತಾಯಿದ್ದೆ.
ಏನಮ್ಮ ಟವಲ್ ಕೊಡಿ ಸಣ್ಣ ಅವಳಿಗೆ.
ಅಲ್ಲ, ದೊಡ್ಡ ಕಾಕ.
ಹಾಂ, ದೊಡ್ಡ ಕಾಕ್ರೋಚ್ ಅದ್ರ ಪಾಡ್ಗೆ ಅದು ಇದ್ದು ಹೋಗುತ್ತೆ,
ಎಷ್ಟಿದೆ ಕೂತೈತೆ ನೋಡ್ಬಾರ್ದು.
ಅದ್ರ ಪಾಡ್ಗೆ ಅದು ಇರುತ್ತೆ ಕಣೋ. ಬಾ ಮಾಡ್ತೀನಿ. ಹಾಂ, ಸಾನುಗೆ ಇದು ಸಾಂಬಾರು, ಹಿಂಗೆ ಮಟನ್ ಸಾಂಬಾರು ಅನಿಸ್ತೈತಂತೆ ಬೆಳಗ್ಗೆ ಬೆಳಗ್ಗೆ.
ನೋಡಕ್ಕೂ ಹಂಗೆ ಇರೋದು,
ಬೇಡ ನನಗೆ.
ನೋಡೋದಕ್ಕೂ ಹಂಗೆ
ಸ್ಮೆಲ್ಲು ಹಂಗೆ ಇರೋದು, ತಿನ್ನಕ್ಕೆ.
ತಿನ್ನೋದಕ್ಕೆ ನೋಡಿ ಹೇಳ್ಬಿಡು.
ಚಳಿ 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 ಚಳಿ
ಲೈಟ್ ಆನ್ ಮಾಡ್ಕೋ. ಚಳಿ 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 ನಮ್ಮ ಕನುಷಿಗೆ ಇಲ್ಲಿ ಫುಲ್ ಚಳಿ ಚಳಿ ಅಂತೆ.
ಬಿಡು ಬೇಗ.
ಬೇಡ ಇವಾಗಲೇ.
ಇವಾಗಲೇ ಬೇಡವಾ? ತಿಂತೀಯ ಫಸ್ಟು? ನಿಂಗೂ ತಟ್ಟೆಗೆ ಹಾಕೊಡ್ಲಾ?
ನಂಗೆ ಚಿಕ್ಕದಾಕು, ನಂಗೆ ಚಿಕ್ಕದಾಕು.
ಹೆಂಗೈತೆ ಸಾನು?
ಚೆನ್ನಾಗೈತೆ.
ಚೆನ್ನಾಗೈತಾ? ಮಟನ್ ಸಾಂಬಾರು ಥರನೇ ಆಯ್ತಾ, ಬೇರೆ ಥರ ಆಯ್ತಾ?
ಸ್ವಲ್ಪ ಬೇರೆ, ತರಕಾರಿ ಜೊತೆ ತಿಂದರೆ ಸ್ವಲ್ಪ ಬೇರೆ.
ತರಕಾರಿ ಜೊತೆ ತಿಂದರೆ ಬೇರೆ, ಬರೀ ಗ್ರೇವಿ ತಿಂದರೆ ಮಟನ್ ಸಾಂಬಾರು ಥರ ಐತೆ. ಬಾ ಇವಾಗ ನೀನು ಕೂತ್ಕೋ.
ಮೀಡಿಯಮ್ ಮಾಡಬೇಡ, ಚಿಕ್ಕದು ಏಳು
ಚಿಕ್ಕದು ಏಳು.
ಫುಲ್ಲು.
ಸ್ಕೂಲ್ಗೆ
ಸ್ಕೂಲ್ಗೂ ಚಿಕ್ಕದಾಕು.
ಸ್ಕೂಲು ಚಿಕ್ಕದೇ ಹಾಕ್ಲಾ?
ಅದು ಮೀಡಿಯಮ್ ಅಲ್ವಾ ಮಮ್ಮಿ?
ಹಾಂ, ಇದು ಸಾನುಗೆ ಹಾಕ್ಬಿಡ್ತೀನಿ ಬಾಕ್ಸ್ಗೆ, ಆಮೇಲೆ ನಿಂಗೆ ಹಾಕ್ಕೊಡ್ತೀನಿ ಬಿಡು.
ಅದು ಮೀಡಿಯಮ್ ಅಲ್ವಾ?
ನೀನೇ ಹಾಕ್ಕೊಡ್ತೀನಿ, ಚಿಕ್ಕದು ಚಿಕ್ಕದನ್ನೇ ಹಾಕ್ಕೊಡ್ತೀನಿ.
ಸ್ಕೂಲ್ಗೆ ಚಿಕ್ಕದು ಮೂರ, ನಾಲ್ಕು, ನಾಲ್ಕಲ್ಲ ಐದಕ್ಕೂ.
ಅಯ್ಯೋ ರಾಮ, ಅದನ್ನು ವಾಪಸ್ ತಂದು ಡಸ್ಟ್ಬಿನ್ ಎಸೆಯಕ್ಕೆ ನಾನು ಐದು ಹಾಕಿ ಕಳಿಸ್ಬೇಕವ?
ಇಲ್ಲ,
ನೋಡ್ತೀನಿ ನೋಡ್ತೀನಿ.
ಇವತ್ತು ಫ್ರೈಡೆ ಮರ್ತೋಗ್ಬೇಡ ಲ್ಯಾಪ್ಟಾಪ್ ಕೊಡೋಕ್ಕೆ.
ಓಹೋ, ಲ್ಯಾಪ್ಟಾಪ್ ಕೊಡೋಕ್ಕೆ ಇವಾಗಲೇ ನೀನು ನೆನ್ಪು ಮಾಡ್ಬೇಕಾ ನನಗೆ? ಸಣ್ಣ ಮೂರು ಪಕ್ಕ ಸಾಕಾ?
ಚಹಾನ
ಓ, ಇಲ್ಲಿ ಕೇಳಿಸಲ್ಲ ಸಣ್ಣ, ಎತ್ಕೊಂಡು ನೋಡಂಗ.
ಎರಡು ಸಾಕು.
ಅದೇ ಎರಡೇ ಹಾಕಿರೋದು.
ಇದು ಇದು ದಪ್ಪಕ್ಕಾಯ್ತು
ಇನ್ನ ಪುಟಾಣಿಗೆ ಏನು ಒಂದು ಬೈಟು ಪಡ್ಡು ಹಾಕೊಟ್ಬಿಡ್ತೀನಿ ಬಿಡು ಹಂಗಾದ್ರೆ.
ಈ ಥರ ಇಷ್ಟು ಹಾಕೊಡು, ಚೆನ್ನಾಗೈತೆ. ಐದು ಪ ಐದಲ್ಲ ಎಂಟು ಪಡ್ಡು ಹಾಕು.
ಅಯ್ಯೋ ಅಯ್ಯೋ, ತಿನ್ನೋದು ಹೆಚ್ಚು ಅಂತ ಎಂಟು ಪಡ್ಡು ಕೇಳ್ತಾವಳೆ.
ಮುಗಿಸ್ತೀನಿ ಇದನ್ನ ಅದನ್ನ.
ಅದೇ ಇದನ್ನೇ ತಿಂದು ಮುಗಿಸ್ತಾ ಇದೆಯಲ್ಲ ಅಂತ. ಸಣ್ಣ ಅವಳು ಬಾ ಬಾ, ತಲೆಬಿಸ್ಕೊಟ್ಬಿಟ್ಟ ನಿನಗೆ.
ಈ ಸ್ಕೂಲ್ ಹಾಕೊಂಡು ಹೋಗ್ಬಿಟ್ಟಿದ್ದೀರ ಯಾರಾದ್ರು ಹೇರ್ ಆಯಿಲ್ ಅಡ್ವರ್ಟೈಸ್ ಮಾಡ್ಬಿಟ್ಟು, ಹೇರ್ ಆಯಿಲ್ ಅಡ್ವರ್ಟೈಸ್.
ಹ್ಞೂ
ನನ್ನ ನನ್ನ
ಲೇ ನಡಿಯ ಸಾಕು, ನಾನು ಅದನ್ನ ಕಟ್ ಮಾಡ್ದಂಗೆ ಹಂಗೆ ಹಾಕ್ತೀನಿ ಕಣೆ ಸರ್ ಪಕ್ಕ. ಬೇಡ ಏನಿಲ್ಲ, ಹಾಕಿದ್ರು ನೋಡ್ಕೊ. ಕೂತ್ಕೋ ಮಗು.
ಜನಸಂಖ್ಯೆ ಕಡಿಮೆ ಅಂತಾನೆ ಕುಡಿಯೋರು.
ಟೈಮ್ ಇನ್ನ ಐದು ಹತ್ತು ನಿಮಿಷ ಅಲ್ವಾ ಹೋಗೋದು? ಹ್ಞೂ.
ನಂದಿದು ಅದೇ ಕಣ ಬರ್ತಾರೆ, ನಂಗೆ ಗೊತ್ತಿಲ್ಲ.
ಕರೆಕ್ಟಾಗಿ ಗ್ರೇವಿ ಪೂರ್ತಿ ಖಾಲಿ ಆಗಿಲ್ಲ ಅಂದ್ರೆ ಬರೀ ಗ್ರೇವಿನ ತೆಗೆದು ಬಾಯಲ್ಲಿ ಹಾಕ್ತೀನಿ. ಇನ್ಮೇಲೆ ಇಬ್ರಿಗೂ ಹಾಗೆ ಮಾಡ್ತೀನಿ.
ಇಲ್ಲ.
ಇಲ್ಲ, ಮತ್ತೆ ಬಾಯಿ ಮುಚ್ಕೊಂಡು ದೋಸೆ ಜೊತೆ ತಿನ್ನಿ.
ನೋ.
ಸಂತು ಡ್ಯೂಟಿಗೆ ಹೋಗಿದ್ರಲ್ವ, ಅದಕ್ಕೋಸ್ಕರ ಕನುಷಿನೂ ಸಾನು ಜೊತೆನೇ ಎಬ್ಬಿಸಿ ಅವಳನ್ನು ಕೂಡ ರೆಡಿ ಮಾಡಿ ಕೂರಿಸಿದ್ದೆ. ಇನ್ನು ಸಾನುನು ಕೂಡ ಸ್ಕೂಲಿಗೆ ಹೋದ್ಲು. ಅದಾದಮೇಲೆ ಕನುಷಿನ ಕರ್ಕೊಂಡು ಹೋಗೋದಕ್ಕೆ ಇನ್ನೂ ಒಂದಷ್ಟು ಟೈಮ್ ಇತ್ತು ಅಂತ ಹೇಳಿಬಿಟ್ಟು ದೇವ್ರ ದೀಪ ಹಚ್ಚಿ ಮುಗಿಸ್ದೆ. ಪೂಜೆ ಮಾಡಿ ಮುಗಿಸಿದಾದ್ಮೇಲೆ ಕನುಷಿನೂ ಕೂಡ ವ್ಯಾನ್ ಹಚ್ಚೋದಕ್ಕೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಹೋಗಿ ವ್ಯಾನ್ ಹತ್ತಿಸಿ ಕೂಡ ನಾನು ಬಂದು ಕ್ಲಾಸ್ಗೆ ಹೋದೆ.
ಇನ್ನು ಬೆಳಗ್ಗೆ ವಿಡಿಯೋ ಮಾಡಿದ್ದಾದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಕ್ಲಾಸ್ಗೆ ಹೋಗಿ ಬಂದು ಫುಲ್ ಸುಸ್ತಾಗ್ಬಿಡ್ತು. ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಿದ್ದು ಮತ್ತು ಕ್ಲಾಸಲ್ಲಿ ಇದ್ದಿದ್ದು ಅದೆಲ್ಲ ಒಂಥರ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬಂದು ಮಲ್ಕೊಂಡ್ಬಿಟ್ಟೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ನಾನು ಕೂಡ ದೇವ್ರ ದೀಪ ಹಚ್ಚಿ ಹಾಗೆ ಬಾಗಿಲು ಕೂಡ ದೀಪ ಹಚ್ಚಿದೆ. ಬಾಗಿಲು ದೀಪ ಆಲ್ರೆಡಿ ಆರೇ ಹೋಗ್ಬಿಟ್ಟಿದೆ. ಬಾಗಿಲು ದೀಪನೂ ಹಚ್ಚಿದ್ದಾಯಿತು. ಟೈಮ್ ಬಂದು ಆರು ಇಪ್ಪತ್ತಾಗಿದೆ. ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ಸ್ಯಾರಿ ಹಾಕೊಂಡಿದ್ದೆ, ಈ ರೀತಿ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಇದು ಯಾವುದೋ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿದ್ದ ಸೀರೆ. ಅಂದರೆ ಇಲ್ಲೇ ನಮ್ಮ ಅಪಾರ್ಟ್ಮೆಂಟಲ್ಲಿ ಕಳೆದ ಶುಕ್ರವಾರ ಹಬ್ಬ ಮಾಡೋಕ್ಕಾಗದೇ ಇರೋರು ಈ ಶುಕ್ರವಾರ ಹಬ್ಬ ಮಾಡ್ತಿದ್ದಾರೆ. ಅವರು ಅರ್ಶಿನ ಕುಂಕುಮ ಕರೆದಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿ ಈ ರೀತಿ ಸ್ಯಾರಿನ ಹಾಕೊಂಡು ರೆಡಿಯಾಗಿದ್ದೀನಿ. ಇವಾಗ ಹೊರಡಬೇಕು. ಆರೂವರೆಗೆ ಹೇಳಿದ್ದಾರೆ, ಇನ್ನೂ ಒಂದು ಐದು ಹತ್ತು ನಿಮಿಷ ಟೈಮ್ ಇದೆ. ಆದಷ್ಟು ಬೇಗ ರೆಡಿ ಆಗಿಬಿಟ್ಟಿದ್ದೀನಿ. ಇಷ್ಟು ಬೇಗ ನಾನು ಯಾವಾಗಲೂ ರೆಡಿ ಆಗಲ್ಲ, ನಾನು ಸ್ವಲ್ಪ ಲೇಟು, ಬಟ್ ಇವತ್ತು ಸ್ವಲ್ಪ ಬೇಗ ರೆಡಿಯಾಗಿದ್ದೀನಿ. ಇವಾಗ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದು ಅಡುಗೆ ಮಾಡಬೇಕು. ಅಡುಗೆ ಅಂದರೆ ಸಂತುಗೆ ನಾನ್ ವೆಜ್ ಕೇಳಿದೆ, ಸಿಕ್ಕಾಪಟ್ಟೆ ಆಸೆ ಪಟ್ಟು ಕೇಳಿದೆ ನಾನ್ ವೆಜ್ ಬಿಟ್ಟು. ಆದರೆ ಸಂತು ಇವತ್ತು ಬೇಡ, ಸಂಡೇ ತಂದು ಕೊಡ್ತೀನಿ ಅಂದರೆ ಸರಿ ಆಯಿತು ಬಿಡಿ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಓ ತಿಗ್ ಬರ್ತಿದೆ ಎಲ್ಲ ದೋಸೆ ಪ್ರಭಾವ. ಏನು ಹೋಳಿಗೆ ಇಟ್ಟಿದೆ, ಇಲ್ಲ ಹೋಳಿಗೆ ಇಟ್ಟಿಲ್ಲ, ಹೋಳಿಗೆ ಹಿಟ್ಟು ಮಾಡ್ತೀನಿ, ಕಾಯಿ ಹೋಳಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಕಾಯಿನ ಕೆಚ್ಬಿಟ್ಟು ಇವತ್ತು ಮಾಡಿಬಿಡೋಣ, ಕಾಯಿ ಮತ್ತು ಪೊಂಗಲ್ ಎರಡನ್ನೂ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅವ್ರ ಮನೆಗೆ ಹೋಗಿ ಬಂದು ಇಲ್ಲಿ ಅದನ್ನು ಮಾಡಿ ಮುಗಿಸ್ತೀನಿ. ಹೇಗೆ ಮಾಡ್ತೀನಿ ಏನು ಎತ್ತ ಅದ್ರ ರೆಸಿಪಿನೂ ಕಾಯಿ ಹೋಳಿಗೆ ರೆಸಿಪಿನ ತೋರಿಸ್ತೀನಿ ಬನ್ನಿ. ನೋಡೋಣ. ಇವಾಗ ಫಸ್ಟಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಕನುಷಿನೇನು ಟ್ಯೂಷನ್ಗೆ ಹೋಗಿದ್ದಾಳೆ, ಸಾನು ಇಲ್ಲಿ ಟಿ ವಿ ನೋಡ್ಕೊಂಡು ಸಾನಮ್ಮ ಕೂತಿದ್ದಾರೆ. ಹೀಗೆ ಮಲಗಿದ್ದು ಎದ್ದು ಅವರು ಒಂದು ರೌಂಡ್ ನಿದ್ದೆ ಹೊಡೆದಿದ್ದು ಇವಾಗ ಟಿ ವಿ ನೋಡ್ಕೊಂಡು ಕೂತವಳೆ. ಇನ್ನು ನಾನು ಹೋಗಿ ಮುಗಿಸ್ಕೊಂಡು ಬಂದು ಅದಾದಮೇಲೆ ಕಾಯಿ ಹೋಳಿಗೆನ ಮಾಡ್ತೀನಿ.
ಇನ್ನು ಇಲ್ಲಿ ಬಂದಿರೋವಂಥದ್ದು ಶ್ರುತಿ ಅಂತ ಹೇಳಿ ಫ್ರೆಂಡ್ ಮನೆಗೆ ಬಂದಿರೋ ಅಂಥದ್ದು. ಸಿಂಪಲಾಗಿ ಮಾಡಿದರು. ಅಂದರೆ ಕಳೆದ ವಾರ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ಈ ವಾರ ಮಾಡಿದ್ದು. ಇನ್ನು ಜಾಮೂನು ಹಾಗೆ ನೈವೇದ್ಯಕ್ಕೆ ಏನೇನು ಮಾಡಿದರು ಅಂದರೆ ನಮಗೆ ಕೊಡೋದಕ್ಕೆ ಅಂತ ಸ್ವೀಟ್ ಮಾಡಿದರು. ಇನ್ನು ಇವನು ಬಂದು ಫುಲ್ಲು ಗಲಾಟೆ ಮಾಡ್ತಾಯಿದ್ದ, ಜಾಮೂನು ತಿಂತೀನಿ ಅಂತ ಎತ್ಕೊಂಡ್ಬಿಟ್ಟು ಎತ್ಕೊಳ್ತಾನು ತಿಂತಾನೂ ಇರಲಿಲ್ಲ, ಇಲ್ಲ ಅವ್ರ ಅಮ್ಮನ ಕೊಡ್ತಾನೂ ಇರಲಿಲ್ಲ. ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಿದ್ದ. ಬಟ್ ಎಷ್ಟು ಆಟ ಆಡ್ತಾನೆ ಗೊತ್ತಾ, ನಾನು ಸ್ಟ್ರಾಂಗ್ ಅಂದರೆ ಯಾವ ರೀತಿ ಸ್ಟ್ರಾಂಗ್ ಇರೋದು ಅಂತ ಹೇಳಿ ತೋರಿಸ್ತಾ ಇದ್ದ. ಹಾಗೆ ವೀಡಿಯೋ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಇನ್ನೂ ಒಂದು ಮನೆಗೆ ಬರೋದಿತ್ತು, ಅಲ್ಲಿಗೂ ಕೂಡ ಬಂದ್ವಿ. ಇನ್ನು ಪ್ರಸಾದ ಹಾಗೆಯೇ ಅದೇನು ಅರ್ಶಿನ ಕುಂಕುಮ ಎಲ್ಲದನ್ನು ಅವರು ಕೊಟ್ಟರು. ನಾವು ಅದೇ ಶ್ರುತಿ ಅಂತ ಏನು ಹೇಳಿದೆ ಅವ್ರ ಮನೆಗೆ ಹೋಗಿದ್ವಲ್ಲ, ಅವರು ಎಲ್ಲರೂ ಕೂಡ ಹೋಗಿ ಅಲ್ಲೂ ಕೂಡ ಅರ್ಶಿನ ಕುಂಕುಮ ತೊಗೊಂಡು ಬಂದ್ವಿ.
ಇನ್ನು ಇವಾಗ ಅರ್ಶಿನ ಕುಂಕುಮ ತೊಗೊಂಡು ಬಂದೆ. ಟೈಮ್ ಬಂದು ಆಲ್ರೆಡಿ ಎಂಟು ಗಂಟೆ ಆಗಿದೆ. ಇವಾಗ ಹೋಳಿಗೆಗೆ ರೆಡಿ ಮಾಡಬೇಕು. ಹೆಂಗೆ ಮಾಡಲಿ ಅಂತ ಯೋಚನೆ ಆಗ್ತಿದೆ. ಟೈಮೇ ಆಗೋಯ್ತು ಅಲ್ಲಿ ಹೋದಾಗ. ಇಲ್ಲಿ ಈ ರೀತಿ ಬ್ಯಾಗ್ ಕೊಟ್ಟಿದ್ದಾರೆ. ಸಾನು ಓಪನ್ ಮಾಡು ಬಾಯ್ದು. ನನ್ನ ಸ್ಯಾರಿ ಕಲರ್ ಮ್ಯಾಚಿಂಗ್ ಕೊಟ್ಟಿದ್ದಾರೆ ಅದನ್ನು. ಅಲ್ಲಿ ನನಗೆ ಮತ್ತು ಇನ್ನೊಂದಿಬ್ರಿಗೆ ಸೇಮ್ ಮ್ಯಾಚಿಂಗ್, ನನ್ನ ಸ್ಯಾರಿ ಕಲರ್ ನನಗೆ ಈ ರೀತಿ. ನಮ್ಮ ಕನುಷಿಗೆಲ್ಲ ಫೇವ್ರೇಟ್ ಈ ರೀತಿ ತೋರಿಸ್ತೀನಿ ಇವಾಗ. ಕನುಷಿ ರಿಯಾಕ್ಷನ್ ಹೆಂಗಿರುತ್ತೆ. ಕನುಷಿಮಾ ಇಲ್ಲಿ ನೋಡಿ, ಇಲ್ಲಿ
ತಿನ್ನಾಗ
ಇದು
ಗೀ ಕೊಡು ನಂದದು.
ನಿಂದು ನಿನ್ ಓಯ್ ಏನಿದು ಕೋತಿಮರಿ ಥರ ಕಿತ್ಕೊಂತ ಇದೆಯಾ? ಅದನ್ನೇ ಇಟ್ಕೊಂಡು ಕುತ್ಕೊಬಿಡು. ಲ್ಯಾಪ್ಟಾಪ್ ಇವತ್ತು ಫ್ರೈಡೇ ಅಂತ ಹೇಳಿದ್ನಲ್ಲ, ಕನುಷಿ ಯಾಕೆ ಬರೋದಿಲ್ಲ ಅಂದರೆ ಈ ರೀತಿ ಲ್ಯಾಪ್ಟಾಪ್ ಸಿಕ್ತಾಗ ಅವಳು ನಮ್ಮನ್ನ ಮಾತೇ ಆಡ್ಸೋದಿಲ್ಲ. ಈ ಥರ ಲ್ಯಾಪ್ಟಾಪ್ ಇಟ್ಕೊಂತಾಳೆ, ಲ್ಯಾಪ್ಟಾಪ್ ಇಟ್ಕೊಂಡ್ರೆ ಅವಳು ನಮ್ಮ ಹತ್ರ ಬರೋದಿಲ್ಲ. ಅದಕ್ಕೋಸ್ಕರ ಈ ಕಾರಣಕ್ಕೋಸ್ಕರ ಅವಳು ಬರೋದಿಲ್ಲ. ಯಾಕೆ ಕನುಷಿನ ತೋ ನಾನು ಹೇಳಲ್ಲ, ಕನುಷಿನ ಯಾಕೆ ತೋರಿಸಲ್ಲ ಅಂತ ಹೇಳ್ತಿರಲ್ಲ. ಶುಕ್ರವಾರ ಶನಿವಾರ ಎರಡು ದಿನ ಮಾತ್ರ ಅವಳ ಕೈಗೆ ಲ್ಯಾಪ್ಟಾಪ್ ಕೊಡೋ ಅಂಥದ್ದು. ಅಂಥ ಟೈಮಲ್ಲಿ ಇಟ್ಕೊಂಡಾಗ ಅವಳು ಯಾವುದಕ್ಕೂ ಎದ್ದು ಬರಲ್ಲ ನಮ್ಮ ಹತ್ರ. ಅದಕ್ಕೋಸ್ಕರ ಕನುಷಿ ಕಾಣಿಸಲ್ಲ ಫ್ರೈಡೇ ಮತ್ತು ಸ್ಯಾಟರ್ಡೇಗಳಲ್ಲಿ. ಏನು ಲ್ಯಾಪ್ಟಾಪ್ ಎತ್ತಿಟ್ಟಿಲ್ಲ ಅಂದರೆ ಯಾವತ್ತೂ ಕಾಣಿಸಲ್ಲ ಅವಳು. ಹಾಗೆ ನಾವು ಅವಳಿರೋ ಕಡೆ ಹೋಗ್ಬೇಕಷ್ಟೇ. ಏನು ಮಾತಾಡ್ತಾ ನಿಂತ್ರೆ ಆಗೋದಿಲ್ಲ. ಇವಾಗ ಫಸ್ಟಿಗೆ ಮಾಡಿ ಮುಗಿಸ್ಬಿಡ್ತೀನಿ ಇದನ್ನು. ಈ ಪ್ರಸಾದ ಕೊಟ್ಟಿದ್ದಾರೆ ಜಾಮೂನು ಮತ್ತು ಇದೇನು ಇದು
ಯಾರು ತಿನ್ನೋದು?
ನಾನು ತಿಂದು
ಸಾಬುದಾನಿ ಮತ್ತು ಕಡಲೆಬೇಳೆ ಹಾಕಿ ಮಾಡಿದ್ದಾರೆ. ಟೇಸ್ಟ್ ಚೆನ್ನಾಗೈತೆ, ನಾನೊಂದ್ಸರಿ ಟ್ರೈ ಮಾಡಬೇಕು ಇದನ್ನು. ಜೊತೆಗೆ ಇಲ್ಲಿ ಇವರು ಪುಳಿಯೋಗರೆ ಕೊಟ್ಟಿದ್ದಾರೆ. ಇದು ಪುಳಿಯೋಗರೆನಾ ಚಿತ್ರಾನ್ನನ ಗೊತ್ತಾಗ್ತಾ ಇಲ್ಲ. ಟೇಸ್ಟ್ ಮಾತ್ರ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಚೆನ್ನಾಗೈತೆ ಅಲ್ವಾ ಸನು?
ಟೊಮೊಟೊ, ಈರುಳ್ಳಿ ಎಲ್ಲ ಹಾಕೋರೆ.
ಕೇಳ್ಬಿಟ್ಟು ಮಾಡಬೇಕು ಶ್ರುತಿ ಆಂಟಿ ಹತ್ರ ಒಂದು ಟೈಮು ಕೇಳ್ಕೊಂಡು ಅದನ್ನು ಮಾಡಿ ನೋಡ್ತೀನಿ, ಈ ಸ್ವೀಟು ಮಾಡಿ ನೋಡ್ತೀನಿ. ಇಷ್ಟ ಆಯಿತು. ಇನ್ನು ಜಾಮೂನ್ ನಾರ್ಮಲ್ ನನಗೂ ಸ್ವಲ್ಪ. ಹ್ಞೂ ಹ್ಞೂ ಕೇಳ್ತಾ ಏನು ಎಷ್ಟು ಚೆನ್ನಾಗಿ ಮಾಡೋರೆ, ಸಖತ್ತಾಗೈತೆ.
ದಿಂಡಿ ನಂಗೆ
ಜಾಮೂನ್ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿದೆ. ಒಂಥರ ಹೆಂಗಂದ್ರೆ ಸಾನು ಕೇಳ್ತಿದ್ಲು, ರಸಗುಲ್ಲ ಥರ ಗಟ್ಟಿಗೆ ಬರ್ತಿತ್ತು, ಹಂಗೈತೆ ಟೇಸ್ಟ್ ಮಾತ್ರ.
ಲೈಕ್ ನಂಗೆ ಬಿಸಿ ಬಿಸಿ ಇಷ್ಟ ಇಲ್ಲ.
ಹೆಂಗೆ ಮಾಡೋರೆ ಅಂತ ಗೊತ್ತಿಲ್ಲ, ಕೇಳ್ಕೊಂಡು ಮಾಡಬೇಕು. ಸ್ವೀಟ್ ಚೆನ್ನಾಗೈತವ, ಸಿಕ್ಕಾಪಟ್ಟೆ ಇಷ್ಟ ಚೆನ್ನಾಗೈತೆ ಟೇಸ್ಟ್ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡೋರು. ಕೇಳ್ಕೊಂಡು ಅದನ್ನು ನಾನು ಟ್ರೈ ಮಾಡ್ತೀನಿ, ಅದು ಮಾಡ್ತೀನಿ. ಅದು ಕಡಲೆಬೇಳೆ ಮತ್ತು ಸಾಬುದಾನಿ ಹಾಕಿ ಮಾಡಿದಾರಲ್ಲ ಅದನ್ನು ಟ್ರೈ ಮಾಡ್ತೀನಿ. ಪುಳಿಯೋಗರೆನೂ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಅಡುಗೆ ಚೆನ್ನಾಗಿ ಮಾಡ್ತಾರೆ ಅನ್ಸುತ್ತೆ. ನಾನು ಇದೇ ಫಸ್ಟ್ ಟೈಮು ಅವ್ರ ಅಡುಗೆನ ಟೇಸ್ಟ್ ನೋಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಡುಗೆ ಮಾತ್ರ, ಚೆನ್ನಾಗೈತೆ. ಇವಾಗ ನಾನು ಇಲ್ಲಿ ಹೋಳಿಗೆಗೆ ಕಾಯಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ರೆಡಿ ಮಾಡ್ಬೇಕು ನಾನು. ಹಿಂಗೆ ತೋರ್ಸೋಕ್ಕಾಗಲ್ಲ, ಹಿಂಗೆ ತೋರಿಸ್ಬೇಕು. ಇಲ್ಲಿ ಕಾಯಿ ತುರಿ ಇವಾಗ ಇದನ್ನು ಮಾಡ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಇವಾಗ ಬೆಲ್ಲದನಕ್ಕೂ ಕೂಡ ಇಲ್ಲಿ ಇಷ್ಟು ರೈಸು ಅಂದರೆ ಲಕ್ಷ್ಮಿಗೆ ಏನಿಟ್ಟಿದೆ ಆ ರೈಸ್ ಇಷ್ಟಿದೆ. ಅಂದರೆ ನಾನು ಸ್ವಲ್ಪನೇ ಸ್ವಲ್ಪ ಇಡ್ತೀನಿ, ಯಾಕೆಂದರೆ ಜಾಸ್ತಿ ಸ್ವೀಟ್ ಮಾಡಿ ಖಾಲಿ ಮಾಡೋದಕ್ಕಾಗಲ್ಲ. ಅದಕ್ಕೆ ಇವಾಗ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೊಂಗಲ್ ಅಂದರೆ ಪೊಂಗಲ್ ಅಲ್ಲ, ಬೆಲ್ದನ್ನ ಅಂತ ಹೇಳ್ಬೋದು, ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಪೊಂಗಲ್ ಮಾಡೋಕ್ಕೋದ್ರೆ ಹೆಸರುಬೇಳೆ ಹಾಕಿದ್ರೆ ಅದ್ರ ರೈಸ್ ಜಾಸ್ತಿ ಆಗಿಬಿಡುತ್ತೆ, ಅಷ್ಟೊಂದು ಸ್ವೀಟ್ ತಿನ್ನೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಬರೀ ರೈಸು, ಬೆಲ್ಲ, ಏಲಕ್ಕಿ, ಗೋಡಂಬಿ ದ್ರಾಕ್ಷಿ ಹಾಕಿ ಬೆಲ್ಲನ ಮಾಡ್ತೀನಿ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ನೋಡೋಣ ಇವಾಗ ಮಾಡ್ತೀನಿ ಅದನ್ನು. ಸನಮ್ಮ, ಫಸ್ಟಿಗೆ ನಾನು ಈ ತುರಿದಿರೋ ಕಾಯಿ ತುರಿ ಏನಿದೆ ಅದನ್ನು ಜಾರ್ನಲ್ಲಿ ಹಾಕ್ಕೊಂಡು ಪೌಡರ್ ಪೌಡರ್ ಥರ ಮಾಡ್ಕೊತೀನಿ. ನೀರೇನು ಹಾಕಲ್ಲ, ಜಸ್ಟ್ ಕಾಯಿ ತುರಿ ಮಾತ್ರ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋದು. ಜಸ್ಟ್ ಒಂದು ಜಾರಷ್ಟಾಗುತ್ತೆ. ಇನ್ನಿಷ್ಟು ಈ ಅನ್ನ ಮಾಡ್ತೀನಲ್ವಾ ಸ್ವೀಟ್ ಬೆಲ್ಲದನ್ನ, ಅದಕ್ಕೆ ಅಂತ ಇಟ್ಟಿದ್ದೀನಿ. ಇದ್ರ ಜೊತೆ ನಾನು ಒಂದು ಸ್ಪೂನಷ್ಟು ಗಸಗಸೆನ ಹಾಕ್ಕೊತೀನಿ. ಇಲ್ಲಿ ಇವಾಗ ಎರಡು ಏಲಕ್ಕಿನೂ ಕೂಡ ಹಾಕೊಂಡು ಇದನ್ನು ಪುಡಿ ಪುಡಿಯಾಗಿ ಗ್ರೈಂಡ್ ಮಾಡ್ಕೊತೀನಿ. ಮಾಡಿ ತೋರಿಸ್ತೀನಿ ಒಂದ್ಸರಿ. ಇವಾಗ ಇದು ಗ್ರೈಂಡ್ ಆಗಿದೆ. ಈ ರೀತಿ ಸುತ್ಕೊಂಡಿರುತ್ತಲ್ವ, ಹೀಗೆ ಒಳಗೆ ಹಾಕೊಳ್ತಾ ಹಾಕೊಳ್ತಾ ನೀಟಾಗಿ ಪೌಡರ್ ಮಾಡ್ಕೊಳ್ಬೇಕು. ಇವಾಗ ಇದು ಪೂರ್ತಿಯಾಗಿ ಪೌಡರ್ ಆಗಿದೆ. ಇದನ್ನು ಇವಾಗ ಬೇಯಿಸ್ಕೊಳ್ಬೇಕು, ಅಂದರೆ ಹೂರಣ ಮಾಡ್ಕೊಳ್ಬೇಕು, ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಫಸ್ಟಿಗೆ ನಾನು ಇವಾಗ
ಒಂದು ತಟ್ಟೆ ಇಟ್ಕೊಂಡು ಅದಕ್ಕೆ ನಾನು ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ನಾನು ಕಾಲು ಕಪ್ಪಷ್ಟು ಮೈದಾನ ಬಳಸ್ಕೊತೀನಿ. ಮೈದಾ ಕ್ವಾಂಟಿಟಿ ಕಮ್ಮಿ ತೊಗೊತೀನಿ, ಚಿರೋಟಿ ರವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಇನ್ನು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಒನ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಬೇಳೆ ಹೋಳಿಗೆ ಮಾಡಬೇಕಾದ್ರೂ ಕೂಡ ಹೇಳಿದ್ದೀನಲ್ವ, ರವೆ ಆದಷ್ಟು ಜಾಸ್ತಿಯಾಗಿ ನೀರನ್ನ ಇರುತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ನಾದ್ಕೊಳ್ಬೇಕು. ಆವಾಗ ಗೊತ್ತಾಗುತ್ತೆ ನಮಗೆ ಆ ರವೆಗೆ ಎಷ್ಟು ನೀರು ಬೇಕಾಗುತ್ತೆ ಅಂಥೇಳಿ. ಇನ್ನು ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಅದು ಸ್ವಲ್ಪ ಸಾಫ್ಟಾಗಿ ಆಗಿರುತ್ತೆ. ಅದಾದಮೇಲೆ ಮತ್ತೆ ಇನ್ನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಆವಾಗಲೂ ಕೂಡ ಚೆನ್ನಾಗಿ ನಾದ್ಕೊಳ್ಬೇಕು. ಇದನ್ನು ನಾದ್ಕೊಂಡ್ರೆ ಮಾತ್ರ ಹೋಳಿಗೆ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಇದನ್ನೆಲ್ಲದನ್ನು ನಾದಿ ನಾನು ಒಂದು ಬೌಲ್ನಲ್ಲಿ ಫಸ್ಟಿಗೆ ಎತ್ತಿಟ್ಬಿಡ್ತೀನಿ, ಅದು ನೆನೀತಾ ಇರಲಿ. ನೆಕ್ಸ್ಟಿಗೆ ನಾನು ಇಲ್ಲಿ ಪಾಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಕಾಲು ಕೆ ಜಿಯಷ್ಟು ಬೆಲ್ಲನ ಕುಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಾಲು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ನಾನು ಪೂರ್ತಿ ಹೋಳಿಗೆಗೆ ಹಾಕೊಳ್ಳೋದಿಲ್ಲ, ಇದರಲ್ಲಿ ಕಾಲು ಭಾಗದಷ್ಟು ಮಾತ್ರ ನಾನು ಹೋಳಿಗೆ ಹಿಟ್ಟಿಗೆ ಬಳಸ್ಕೊಳ್ಳೋ ಅಂಥದ್ದು. ಇನ್ನು ಉಳ್ದಿದ್ದು ಬಂದು ನಾನು ಬೆಲ್ಲದನ್ನು ಯೂಸ್ ಮಾಡ್ಕೊತೀನಿ. ಇನ್ನು ಅದನ್ನು ಸೋಸ್ಕೊತಾ ಇದ್ದೀನಿ, ಕಸ ಕಡ್ಡಿ ಏನಿದ್ರೂ ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನು ಸೋಸ್ಕೊಂಡು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಪಾಕ ಹಾಕ್ಕೊಂಡಾಗ ಯಾವುದೇ ಪಾಕ ಮಾಡಿಲ್ಲ, ಜಸ್ಟ್ ಬೆಲ್ಲನ ಕರಗಿಸ್ಕೊಂಡಿರೋದಷ್ಟೇ. ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಉಂಡೆ ಬರಬೇಕು. ಇವಾಗ ಉಂಡೆ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಉಂಡೆ ಬಂದರೆ ಅಂದರೆ ಮುಟ್ಟಿದ ತಕ್ಷಣ ಮುರಿದೋಗೋ ಥರ ಇರಬಾರ್ದು, ಸ್ವಲ್ಪ ಕೂರೋ ಥರ ಇರಬೇಕು. ಆಮೇಲೆ ತೀರಾ ಜಾಸ್ತಿನೂ ಮಾಡ್ಕೊಳ್ಳೋದಕ್ಕೆ ಹೋದರೆ ಆರೋದ್ಮೇಲೆ ತೀರಾ ಗಟ್ಟಿಯಾಗ್ಬಿಡುತ್ತೆ. ಆದಷ್ಟು ಸಾಫ್ಟಾಗಿರೋ ಥರನೇ ನೋಡಿ ನೀವು ಈ ರೀತಿ ಉಂಡೆನ ಮಾಡ್ಕೊಳ್ಳಿ. ಇವಾಗ ಇದು ಸಾಫ್ಟಾಗಿದೆ. ಇನ್ನು ಲಾಸ್ಟ್ ಫೈನಲಲ್ಲಿ ನಾನು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. ಇದನ್ನು ಹಾಗೆ ಬೇಕಿದ್ದರೂ ತಿನ್ಬೋದು, ನೀವು ಹೋಳಿಗೆ ಮಾಡ್ದೇ ಬೇಕಿದ್ದರೂ ತಿನ್ಬೋದು. ಅಂದರೆ ಕೊಬ್ಬರಿ ಮಿಠಾಯಿ ಥರನೂ ಇರುತ್ತೆ, ಹಾಗೆ ಹೋಳಿಗೆ ಹಿಟ್ಟು ರೀತಿಯೂ ಇರುತ್ತೆ. ಇನ್ನು ಎಲ್ಲ ಉಂಡೆಗಳನ್ನೂ ಫಸ್ಟಿಗೆ ಮಾಡಿ ಇಟ್ಕೊಂಡು ಬಿಡ್ತಾಯಿದ್ದೀನಿ. ಅದಾದ ನಂತರ ನಾನು ಮೈದಾ ಏನು ಕಲಸಿಕ್ಕಿದ್ದೆ ಅದನ್ನು ತಗೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡು ಅದು ಮೈದಾ ಉಂಡೆನ ತೊಗೊತೀನಿ. ನಾವು ಬೇಳೆ ಹೋಳಿಗೆನಲ್ಲೆಲ್ಲ ಮೈದಾ ಕಮ್ಮಿ, ಹೂರಣ ಜಾಸ್ತಿ ತೊಗೊತೀವಲ್ವ, ಕಾಯಿ ಹೋಳಿಗೆನಲ್ಲಿ ಆ ರೀತಿ ತೊಗೊಳ್ಬಾರ್ದು. ಅಂದರೆ ಕಾಯಿ ಹೂರಣ ಒಳಗಡೆ ಏನಿದೆ ನನಗೂ ಮುಂಚೆ ಗೊತ್ತಿರಲಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ಮಾಡಿದಾಗ ಅದು ಹೂರಣ ಜಾಸ್ತಿ ತುಂಬಿಟ್ಟಿದೆ, ತೀರಾ ಸ್ವೀಟಾಗಿ ಮೊಕ್ಚಿಟ್ಟು ಬಂದ್ಬಿಡುತ್ತೆ. ಆದಷ್ಟು ಮೈದಾನೂ ಕೂಡ ಸ್ವಲ್ಪ ಜಾಸ್ತಿನೇ ಇರಬೇಕು. ಸಮ ಪ್ರಮಾಣ ತೊಗೊಂಡ್ರೂ ಪರವಾಗಿಲ್ಲ ಈ ಹೋಳಿಗೆನಲ್ಲಿ. ಮ ಬೇಳೆ ಹೋಳಿಗೆ ಥರ ಹೂರ್ಣನ ಜಾಸ್ತಿ ತುಂಬಿಸೋದಕ್ಕೆ ಹೋಗಬಾರ್ದು. ಸ್ವಲ್ಪನ ತುಂಬಿಸಿ ಈ ರೀತಿ ಎಲ್ಲದನ್ನು ಫೋಲ್ಡ್ ಮಾಡಿ ಎಕ್ಸ್ಟ್ರಾ ಏನು ಬರುತ್ತೆ ಅದನ್ನೆಲ್ಲ ತೆಗೆದು ಸೈಡಿಗೆ ಹಾಕಿ.
ಮತ್ತು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಉಂಡೆನ ಇಟ್ಕೊಂಡು ತಟ್ಕೊಳ್ಳೋ ಅಂಥದ್ದು. ಫಸ್ಟು ಸೈಡ್ಸಲ್ಲಿ ತಟ್ಕೊಂಡು ಅದಾದಮೇಲೆ ಮಧ್ಯದಲ್ಲಿ ತಟ್ಟಿದ್ರೆ, ಹೇಳ್ದಾಗೆ ನಾನು ಬೇಳೆ ಹೋಳಿಗೆನಲ್ಲೂ ಹೇಳಿದ್ದೀನಿ, ಮೈದಾ ಸೈಡ್ಸ್ಗೆ ಹೋಗಲ್ಲ, ಅಂದರೆ ಜಾಸ್ತಿ ಮೈದಾ ಮೈದಾ ಥರ ಬರೀ ಸೈಡಲ್ಲಿ ಮಾತ್ರ ಇರೋದಿಲ್ಲ, ನೀಟಾಗಿ ಸ್ಪ್ರೆಡ್ ಆಗುತ್ತೆ ಈವನಾಗಿ. ಇನ್ನು ಅದನ್ನು ತಟ್ಟಿದಾದಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಸಿದೋಗ್ಬಿಡುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಪೂರಿ ಥರ ಉಬ್ಬಿ ಬರುತ್ತೆ, ಹೋಳಿಗೆನೂ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ.
ಇವಾಗ ಹೋಳಿಗೆ ಫುಲ್ಲು ರೆಡಿ ಆದವು. ಎಷ್ಟಿದೆ ಅಂದರೆ ಒಂದು ಏಳು ಹೋಳಿಗೆ ಅಷ್ಟೇ ಮಾಡಿರೋದು, ಜಾಸ್ತಿ ಆದರೆ ಖಾಲಿ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ವೈಟ್ ರೈಸು ಮಾಡಿದ್ದೀನಿ. ಒಂದು ಗ್ರೇವಿ ಐತಲ್ಲ ಬೆಳಗ್ಗೆ, ಅದರಲ್ಲಿ ತಿಂದರೆ ಆಯಿತು ಅಂತೇಳಿ. ಇನ್ನು ಇಲ್ಲಿ ಬೆಲ್ಲದನ್ನ ರೆಡಿಯಾಗಿದೆ. ಇನ್ನು ಕಿಚನು ಕೂಡ ಪೂರ್ತಿಯಾಗಿ ಪಾತ್ರೆ ಎಲ್ಲ ಅದನ್ನು ವಾಶ್ ಮಾಡಿ ಕಿಚನ್ ಪೂರ್ತಿ ಒರೆಸಿ ಕ್ಲೀನ್ ಮಾಡಿದ್ದಾಯಿತು. ಪಾತ್ರೆ ನೋಡಿ ಅಷ್ಟು ಪಾತ್ರೆಗಳಿದ್ವು ಅಲ್ಲ, ಅದನ್ನು ತೊಳೆದು ಕ್ಲೀನ್ ಮಾಡಿ ಮುಗಿಸ್ದೆ. ಟೈಮ್ ಇವಾಗ ಒಂಬತ್ತುವರೆ, ಒಂದೂವರೆ ಗಂಟೆ ಟೈಮ್ ಆಗೈತೆ. ಎಲ್ಲದನ್ನು ಮಾಡಿ ಮುಗಿಸಿ ಕಿಚನ್ ಕ್ಲೀನ್ ಮಾಡೋದಕ್ಕೆ ಅಂತೇಳಿ. ಸಂತುಗೆ ಅಂತೂ ನ್ಯೂಸ್ ಚಾನಲ್ ಒಂದೇ ಈಗ ಜೀವನ ಅಲ್ವೇನ್ರಿ ಅಂತೆ. ಇನ್ನಿಲ್ಲಿ ಲೈ ಏನ್ರಿ ಅದು ತಿಂದು ಇಟ್ಟಿರೋದು, ಆರ ಅರ್ಧಂಬರ್ಧ ರವೆ ಉಂಡೆನ ಹಿಂಗೆ ನಮ್ಮ ಮನೇಲಿ.
ಇವಳೆ ಇವಳೆ ತಿಂದಿದ್ದು, ಇವಳೆ ತಿಂದಿದ್ದು, ಇವಳೆ ತಿಂದಿದ್ದು.
ಸಾಕು ಫೋನ್ ಎತ್ತಿಡು, ಥೂ ಟ್ಯಾಬೆ ಥೂ ಲ್ಯಾಪ್ಟಾಪ್ ಎತ್ತಿಡು.
ಫೋನ್ ನಾನ್ ನನಗಂತೂ ನೀವೇ ಇಲ್ಲ ಜಾಬ ಕೊಡ್ತಿಲ್ಲ, ಸಾರಿ ಲ್ಯಾಪ್ಟಾಪ್ ಕೊಡ್ತಿಲ್ಲ.
ಲ್ಯಾಪ್ಟಾಪೇ ಕೊಡ್ಸಿಲ್ಲ ಕನುಷಿಗೋಸ್ಕರ ತಗೊಟ್ಟಿದ್ದು ನಾವು. ಸಾನುಗೆ ಪ್ರೋಗ್ರಾಮ್ ಕಲಿಯೋದಕ್ಕೆ ಅಂತ ಅದಕ್ಕೆ ಕೊಡ್ಸಿದ್ರೆ ಬರೀ ನಮ್ಮ ಕನುಷಿಗೆ ಆಗ್ಬಿಟ್ಟೈತೆ ಅದು.
ಏಯ್, ಆಫೀಸ್ಗೆ ಹೋಗೋದ್ ಕಣೆ ಇದು.
ಎದ್ದು ಬಂದ್ರೆ ಊಟ ಮಾಡಿ. ಹೋಳಿಗೆ ಅಂತೂ ರೆಡಿಯಾಗಿದ್ದಾಯಿತು. ಇವಾಗ ಊಟ ಮಾಡಬೇಕು ಅಷ್ಟೇ. ಹೋಳಿಗೆ ಮಾತ್ರ ಟೇಸ್ಟ್ ಸೂಪರ್ ಆಗಿರುತ್ತೆ. ಅಂದರೆ ಗಸಗಸೆ ಹಾಕೊಂಡ್ರೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಗಸಗಸೆ ಹಾಕ್ತೇನೆಯೂ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ಇದ್ದರೆ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೊಳ್ಬೋದು. ನನಗೆ ಕಾಯಿ ಹೋಳಿಗೆ ಇನ್ನೂ ಈಸಿ, ಬೇಳೆ ಹೋಳಿಗೆಗಿಂತ ಜಾಸ್ತಿ ಈಸಿ ಅನಿಸುತ್ತೆ ಕಾಯಿ ಹೋಳಿಗೆ ಯಾವಾಗ ಮಾಡೋದಕ್ಕೂ ಕೂಡ. ಆಮೇಲೆ ತುಂಬ ದಿವಸ ಸ್ಟೋರ್ ಮಾಡಬೇಕು ಅಂದರೆ ಬೇಳೆ ಹೋಳಿಗೆಗಿಂತ ಕಾಯಿ ಹೋಳಿಗೆನೇ ಬೆಟರ್ ಆಪ್ಷನ್ನು ಕೂಡ. ಏನು ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡು ಕೂಡ ತಿಳಿಸಿ. ಇನ್ನು ನಮ್ಮನೆ ದೇವ್ರ ಪೂಜೆದು ಏನಿತ್ತು ಕಾಯಿ ಮತ್ತು ಅಕ್ಕಿ, ಅದು ಇವತ್ತಿಗೆ ಮುಗಿಸಿದ್ದಾಯಿತು. ಅದು ಒಂಥರ ಟೆನ್ಷನ್ ಅನ್ಸ್ಬಿಡುತ್ತೆ ರೀ, ಸೌಂಡ್ ಕಮ್ಮಿ ಮಾಡಿರಿ ಈ ಅಂದರೆ ನಾನ್ ವೆಜ್ ತಿಂದಾಗ ತಿನ್ನಬಾರ್ದು, ಸ್ನಾನ ಮಾಡಿದಾಗ ತಿನ್ನಬೇಕು, ಈ ರೀತಿ ಟೆನ್ಷನ್ ಜಾಸ್ತಿ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಹೆಂಗೋ ಇವತ್ತು ಅದು ಪೂರ್ತಿಯಾಗಿ ಮಾಡಿ ಮುಗಿಸಿದ್ದಾಯ್ತು. ಇವತ್ತು ನಾಳೆ ಎರಡು ದಿನನೂ ಕುತ್ಕೊಂಡು ತಿಂದು ಮುಗಿಸ್ಬಿಟ್ಟು ಸಂಡೇ ಬೇಕಾದ್ರೆ ನಾನ್ ವೆಜ್ನ ಮಾಡ್ಕೊಳ್ಳೋಣ. ಒಂದು ಮನ್ಸು ನಾನ್ ವೆಜ್ ತಿನ್ನಬೇಕು ಅನಿಸ್ತು, ಬಟ್ ಹೆಂಗೋ ಒಳ್ಳೇದೇ ಆಯಿತು ತಂದು ಕೊಡದೇ ಇರೋದು ಅಂತಲೂ ಕೂಡ ಅನಿಸ್ತಿದೆ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.